ಹೊಡಿತೀನಿ ಇಲ್ಲಿ ಬಂದ್ರೆ.
Hi all, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಇದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಊರಿಂದ ಬಂದಮೇಲೆ ಯಾವುದೇ ರೀತಿಯಾದ ಬ್ಲಾಗ್ನ ಮಾಡಲಿಲ್ಲ, ಯಾಕಂದರೆ ಊರಿಂದ ಬರ್ತಾನೆ ನನ್ನ ಮಗನಿಗೆ ಜ್ವರ ಬಂತು. ಜ್ವರ ಬಂದಮೇಲೆ ಅವನು ನೋಡ್ಕೊಳ್ಳೋದೇ ಆಗುತ್ತೆ. ಈ ಮಕ್ಕಳಿಗೆ ಜ್ವರ ಬಂದರೆ ಮನೇಲಿ ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟೇ ಇರಲ್ಲ, ಒಂಥರ ಬೇಜಾರು. ಹಾಗಾಗಿ ಯಾವುದೇ ಬ್ಲಾಗ್ನ ಮಾಡೋಕ್ಕಾಗಲಿಲ್ಲ. ಇವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ ಯಾವ ರೀತಿಯಾಗಿ ಹೋಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರ್ತೀರಾ, ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇ ಈ ವಿಡಿಯೋ ಒಂದು ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಗೂ ಶೇರ್ ಮಾಡಿ, ಅವರು ನಮ್ಮ ವಿಡಿಯೋ ನೋಡಲಿ, ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಬನ್ನಿ ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಊರಿಗೆ ಹೋಗಿದ್ದು ಬಂದಮೇಲೆ ಬಟ್ಟೆ ಏನೂ ಒಗ್ದಿರಲಿಲ್ಲ. ಊರಿಗೆ ಹೋಗಿದ್ದು ಬಂದು ಅಂದರೆ ಬಟ್ಟೆಗಳೆಲ್ಲ ಜಾಸ್ತಿ ಆಗಿರ್ತವೆ. ಯಾಕಂದರೆ ನನ್ನ ದೊಡ್ಡ ಮಗನಿಗೆ ಹುಷಾರು ತಪ್ಪಿದ ಮೇಲೆ ಈ ಅವನನ್ನು ನೋಡ್ಕೊಳ್ಳೋದು ಮತ್ತು ನನ್ನ ಚಿಕ್ಕ ಮಗುನ ನೋಡ್ಕೊಳ್ಳೋದೇ ಈ ಕೆಲಸನೇ ಆಗೋಗುತ್ತೆ. ಬಟ್ಟೆ ಒಗೆಯೋಕ್ಕೆ ಟೈಮ್ ಇರಲಿಲ್ಲ. ನನ್ನ ದೊಡ್ಡ ಮಗ ಇದ್ದಾಗಂತೂ ಅವನು ಚಿಕ್ಕ ಮಗುನ ನೋಡ್ಕೊತಾನೆ, ಒಂದು ಸ್ವಲ್ಪ ಹೊತ್ತು ನಾನು ಬಟ್ಟೆ ಒಗಿತಾದ್ರೂ ಅವ್ನು ನೋಡ್ಕೊತಾನೆ. ಇಲ್ಲ ಅಂದರೆ ಇವನು ನೋಡ್ಕೊಂಡು ಅವಳನ್ನು ನೋಡ್ಕೊಳ್ಳೋದು ತುಂಬಾ ಕಷ್ಟ. ಹಾಗಾಗಿ ಇವತ್ತು ಅವನು ಮಲಗಿದ್ದಾಗ ಈ ಬಟ್ಟೆ ಎಲ್ಲ ತೊಳೆದಾಕ್ತೆ. ನಾನು ಬಟ್ಟೆ ಒಗೆಯುವಷ್ಟರಲ್ಲಿ ಅವನು ಎದ್ದ. ಅವನು ನನ್ನ ಜೊತೆಲೇ ಇದ್ದಾನೆ. ಅವನು ನೋಡಿಕೊಂಡೆ ಇಲ್ಲಿ ಬಟ್ಟೆ ಎಲ್ಲನೇ ಒಣಗಾಕ್ತಾಯಿದ್ದೀನಿ. ನನ್ನ ದೊಡ್ಡ ಮಗನಿಗೆ ಊರಿಂದ ಬಂದಮೇಲೆ ನಾ ಸಂಡೇ ಸಾಯಂಕಾಲನೇ ಜ್ವರ ಸ್ಟಾರ್ಟ್ ಆದವು. ಸಂಡೇ ಬಂದಮೇಲೆ ನಾವು ಮಂಡೇ ಅವನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ದೋ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿದ್ಮೇಲೆ ಜ್ವರ ಎಲ್ಲ ಬಿಟ್ಟಿದ್ದೋ. ಸರಿ, ಜ್ವರ ಎಲ್ಲ ಬಿಟ್ಟಿವಲ್ಲ ಅಂದ್ಬಿಟ್ಟು ನಾವು ಟೂಸ್ಡೇ ಅವನಿಗೆ ಮಂಗಳವಾರ ಸ್ಕೂಲಿಗೆ ಕಳ್ಸೋಣ ಅಂತ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ದೋ. ಅಷ್ಟರಲ್ಲಿ ಸ್ಕೂಲಿಂದ ಮೆಸೇಜ್ ಬಂತು, ಅವರು ಸ್ಕೂಲಿಂದ ಟ್ರಿಪ್ ಹೋಗಿದ್ದಾರೆ, ಹಾಗಾಗಿ ಅವತ್ತು ರಜಾ ಇದೆ ಅಂತ. ಇವನೇನೋ ಆ ಟ್ರಿಪ್ಪಿಗೆ ಕಳಿಸ್ಲಿಲ್ಲ, ಬೇಡ ಜ್ವರ ಇದೆಯಲ್ಲ ಅಂತ. ಸರಿ ಅಂದ್ಬಿಟ್ಟು ಅವತ್ತು ರಜಾ ಮಾಡಿದ್ದು. ಇವತ್ತು ಬುಧವಾರ ಕಳ್ಸೋಣ ಅಂತ ರೆಡಿ ಮಾಡಿದ್ದು. ಆದರೆ ನೈಟೇ ಅವನಿಗೆ ಜ್ವರ ಬಂತು, ಮಂಗಳವಾರ ನೈಟು. ಹಾಗಾಗಿ ಇವತ್ತೇನು ಕಳಿಸ್ಲಿಲ್ಲ. ಅವನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು ನಮ್ಮ ಮನೆಯವರು. ಕರ್ಕೊಂಡು ಹೋಗಿದ್ದು ಬಂದು ಇವಾಗ ಸಿರಪ್ ಹಾಕಿ ಮಲಗಿಸಿದ್ದೀನಿ. ನಾನು ಮಲಗಿದ್ದಾನೆ. ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು ನೋಡಿ, ಎಷ್ಟೊಂದು ಬಟ್ಟೆಗಳಿವೆ. ಬಟ್ಟೆ ಎಲ್ಲ ತುಂಬ ಜಾಸ್ತಿನೇ ಇದ್ದು. ನನ್ನ ಮಗ ನೋಡಿ ಬಟ್ಟೆ ಒಗ್ದಾಕಿದ್ದ ಟಬ್ಬಲ್ಲಿ ಇವಾಗ ಆಟ ಆಡ್ತಾ ಇದ್ದಾನೆ. ಊರಿಗೆ ಹೋಗಿದ್ದು ಬಂದಮೇಲಂತೂ ನನಗೂ ಹುಷಾರಿಲ್ಲ, ಯಾಕಂದರೆ ತುಂಬ ಕೋಲ್ಡ್ ಆಗಿದೆ. ಈ ನೆಗಡಿ, ತಲೆನೋವು ಮತ್ತು ಗಂಟ್ಲು ನೋವು ಈ ಥರ ಸ್ಟಾರ್ಟ್ ಆಗಿದೆ. ನನ್ನ ಮಗ ಮಲಗಿದ್ದಾನೆ. ಮಧ್ಯಾಹ್ನಕ್ಕೆ ಏನಾದರೂ ಅವನಿಗೆ ಊಟ ತಿನ್ನಿಸ್ಬೇಕು. ಬೆಳಗ್ಗೆನೇ ಅಕ್ಕಿ ರೊಟ್ಟಿ ಮಾಡಿ ಸೋರೆಕಾಯಿ ತಂದಿದ್ದೆ ಊರಿಂದ, ಅದನ್ನು ಹಾಕಿ ಗೊಜ್ಜು ಮಾಡಿದ್ದೆ. ಈಗ ಪಾತ್ರೆಯನ್ನು ತೊಳೆದಿಲ್ಲ. ಇವನಿಗೆ ತಿಂಡಿ ಮಾಡಿಕೊಟ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಇವನು ಮಲಗಿದ್ದು ಏಳುವಷ್ಟರಲ್ಲಿ, ನನ್ನ ಚಿಕ್ಕ ಮಗ ಮಲಗಿದ್ದು ಏಳುವಷ್ಟರಲ್ಲಿ ಬಟ್ಟೆ ಒಗ್ದಾಕ್ಬಿಡೋಣ ಅಂತ ಬಟ್ಟೆ ಫಸ್ಟು ಬಟ್ಟೆ ಒಗ್ದಾಕ್ದೆ. ಈಗಿನ ಇದೇನು ಕ್ಲೀನ್ ಮಾಡಿಲ್ಲ. ಇವಾಗ ಇವೆಲ್ಲ ಕ್ಲೀನ್ ಮಾಡ್ಕೊಂಡು ಅವನಿಗೆ ಊಟ ತಿನ್ನಿಸ್ಬೇಕು. ಫಸ್ಟು ಅವ್ನಿಗೆ ಏನಾದರೂ ಬೇಕಾ ಅಂತ ಕೇಳ್ಬಿಟ್ಟು ಏನು ತಿಂತಾನೆ ಅಂತ ಕೇಳಿ ಆಮೇಲೆ ಈ ಕೆಲಸನ ಮುಗಿಸ್ಕೊತೀನಿ. ರೊಟ್ಟಿ ಇಟ್ಟಿದೆ, ರೊಟ್ಟಿ ಬೇ ಹಾಕ್ಕೊಡ್ತೀನಿ, ತಿಂದರೆ ನೋ ಕೇಳಬೇಕು ಅವನು ತಿಂತಾನ ಇಲ್ವಾ ಅಂತ. ತಿಂದರೆ ರೊಟ್ಟಿನ ಹಾಕ್ಕೊಡೋಣ ಅಂತ ನೋಡ್ತಾ ಇದ್ದೀನಿ. ನೋ ಕೇಳಬೇಕು ಅವನು ಏನು ತಿಂತಾನೆ ಅಂತ. ಮಲಗಿದ್ದಾನೆ ಇನ್ನು, ಅವನು ಮಲಗಿದ್ದಾನೆ. ಈಗ ನಾನೇ ಎಬ್ಬಿಸ್ಬಿಟ್ಟು ಅವ್ನಿಗೆ ಏನು ಬೇಕೋ ಕೇಳಿ ಆಮೇಲೆ ತಿನ್ನಿಸ್ತೀನಿ. ಅವನು ಮಲಗಿದ್ದ ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಳ್ಳಿ, ಆಮೇಲೆ ಎಬ್ಬಿಸ್ಬಿಟ್ಟು ಅವನಿಗೆ ಏನಾದರೂ ಮಾಡ್ಕೊಡೋಣ ಅಂದ್ಬಿಟ್ಟು ಇಲ್ಲಿ ನನ್ನ ಚಿಕ್ಕ ಮಗುನಿಗೆ ರಾಗಿ ಸರಿ ಮಾಡೋಣ ಅಂತ ಅವನಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ. ಇವನು ಅವನ ಅಣ್ಣನ ಹತ್ರ ಹೋಗಿ ಎಬ್ಬಿಸ್ತಾ ಇದ್ದ ಅವನ್ನ, ಅವನ್ನ ಬೆಡ್ಶೀಟ್ ಎಳೆಯೋದು, ಅವ್ನಿಗೆ ಹೊಡೆಯೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ಹಾಗಾಗಿ ಇವನ್ನ ಅವನ ಪಕ್ಕ ಬಿಡಲ್ಲ, ಯಾಕಂದರೆ ಅವ್ನಿಗೆ ಜ್ವರ ಬಂದಿದ್ದೀವಲ್ಲ, ಹಾಗಾಗಿ ಇವನಿಗೆ ಎಲ್ಲಿ ಬಂದ್ಬಿಡುತ್ತೆ ಅಂತ ಇವನನ್ನು ಇಟ್ಕೊಂಡೆ ನಾನು ಕೆಲಸ ಮಾಡ್ಕೋತೀನಿ. ಹಾಗೆಯೇ ಇವನು ಎತ್ಕೊಂಡೆ ರಾಗಿ ಸರಿನೂ ಕೂಡ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ದೊಡ್ಡ ಮಗನೂ ಕೂಡ ಎದ್ದ. ಅವನಿಗೆ ಏನು ಬೇಕು ಅಂತ ಕೇಳಿದೆ. ಅವನು ನನಗೆ ರೊಟ್ಟಿ ಬೇಡ, ನನಗೆ ಬೆಳಗ್ಗೆ ತಿಂದಿದ್ದೀನಿ, ಇವಾಗ ಏನಾದರೂ ಬೇರೆ ರೈಸ್ ಮಾಡಿಕೊಡು ಅಂತ ಹೇಳ್ದೆ. ಹಾಗಾಗಿ ಅವನಿಗೆ ರೈಸ್ ಕಿಕ್ಕಿದ್ದೀನಿ. ಸಾಂಬಾರು ಏನಾದರೂ ಅರ್ಜೆಂಟಾಗಿ ಬೇಗ ಆಗುವಂತಹ ಸಿಂಪಲ್ ರಸಂ ಥರ ಮಾಡ್ತೀನಿ ಅವನಿಗೆ ಅಂತೇಳಿ ಸಿಂಪಲಾಗಿ ರಸಮು ಕೂಡ ಮಾಡಿದೆ. ಬೇಳೆ ಏನು ಹಾಕಿರಲಿಲ್ಲ, ಹಾಗೆಯೇ ಸಿಂಪಲಾಗಿ ಮಾಡಿದೆ. ನಾನು ಮಾಡಿಬಿಟ್ಟು ಈಗ ಅವನಿಗೆ ಊಟ ತಿನ್ನಿಸ್ತಾ ಇದ್ದೀನಿ. ಇನ್ನೂ ನನ್ನ ಚಿಕ್ಕ ಮಗನಿಗೆ ಇನ್ನೇನು ತಿನ್ನಿಸಿಲ್ಲ, ರಾಗಿ ಸರಿ ಮಾಡಿ ಇಟ್ಟಿದ್ದೀನಿ. ಇವನಿಗೆ ಊಟ ತಿನ್ನಿಸುವಷ್ಟರಲ್ಲಿ ಅದು ಕೂಡ ಈಗ ಬಿಸಿ ಇರುತ್ತೆ, ತಿನ್ಸೋಕೆ ಹೋದರೆ ಆರಲಿ ಅಂತ ಬಿಟ್ಟಿದ್ದೀನಿ. ಇವನಿಗೆ ಊಟ ತಿನ್ನಿಸುವಷ್ಟರಲ್ಲಿ ಅದು ಕೂಡ ಆರ್ಕೊಳ್ಳುತ್ತೆ ಅಂತ ಇವನಿಗೆ ಫಸ್ಟ್ ತಿನ್ನಿಸ್ಬಿಡೋಣ ಅಂತ ತಿನ್ನಿಸ್ತಾ ಇದ್ದೀನಿ. ಜ್ವರ ಏನೂ ಇರಲಿಲ್ಲ, ಸಿರಪ್ ಹಾಕಿದ್ನಲ್ಲ ಹಾಗಾಗಿ ಬಿಟ್ಟಿದ್ದು. ಜ್ವರ ನೋಡ್ತಾ ಇದ್ದೆ, ಜ್ವರ ಇದ್ದಾವ ಇಲ್ವಾ ಅಂತ. ಜ್ವರ ಏನಿರಲಿಲ್ಲ, ಇವಾಗೆಲ್ಲ ಬಿಟ್ಟಿದ್ದಾವೆ. ಇವನಿಗೆ ಊಟ ತಿನ್ನಿಸ್ಬಿಟ್ಟು ಈಗ ಅವನಿಗೆ ಊಟ ತಿನ್ನಿಸ್ಬೇಕು. ಇವನನ್ನು ಬಿಟ್ಟರೆ ಅವನ್ನ ಹೊಡೆಯೋದು, ಎಳೆಯೋದು, ಅವನ ಹತ್ರ ಹೋಗೋದು ಎಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ಇವನ್ನ ಅವನ ಪಕ್ಕ ಬಿಡ್ತಾ ಇಲ್ಲ. ಈಗ ಅವನ್ನ ನಾನೇ ಇಟ್ಕೊಂಡೇ ಇರ್ತೀನಿ. ಸಿಂಪಲ್ಲಾಗಿ ರಸಮ್ ಮಾಡಿದ್ನಲ್ಲ, ಮೆಣಸು ಮತ್ತು ಜೀರಿಗೆ ಎಲ್ಲ ಹಾಕಿ ಚೆನ್ನಾಗಿತ್ತು. ಅವನು ರಸಮ್ನ ಕುಡಿತಾ ಇದ್ದ. ಅವನಿಗೂ ಬಾಯೆಲ್ಲ ಕೆಟ್ಟೋಗಿದ್ದೆ ಈ ಸಿರಪ್ಗಳನ್ನ ಕುಡ್ದು. ಹಾಗಾಗಿ ಅವನಿಗೆ ಊಟ ಎಲ್ಲ ತಿನ್ನಿಸ್ಬಿಟ್ಟು ನಾನು ಇವನನ್ನ ಇವನಿಗೂ ಎಲ್ಲ ಊಟ ಎಲ್ಲ ತಿನ್ನಿಸಿ ಮಲಗಿಸಿದ್ದೆ. ಈಗ ನಾನು ಅವನ ಅವನ್ನ ಮಲ್ಗ್ಸೋಕ್ಕೋಗಿ ನಾನು ಕೂಡ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಈಗ ಅವನು ಎದ್ದೋಳ್ತಾ ಇದ್ದಾನೆ. ನಾನು ಎದ್ಬಿಟ್ರೆ ಅವನು ಜೊತೆಲೇ ಕೂಡ ಎದ್ಬಿಡ್ತಾನೆ. ಈಗ ನಾನು ಎದ್ದು ಏನಾದರೂ ಕೆಲಸ ಮಾಡೋಣ ಅಂತ ಎದ್ದರೆ ಅವನು ಕೂಡ ಎದ್ದೊಳ್ತಾ ಇದ್ದಾನೆ. ಇನ್ನು ಮಧ್ಯಾಹ್ನ ಎಲ್ಲ ಊಟ ಎಲ್ಲ ತಿಂದಿದ್ದಾಯಿತು, ಇನ್ನು ಪಾತ್ರೆ ಏನೂ ತೊಳೆದಿಲ್ಲ. ಇವಾಗ ಆ ಕೆಲಸ ಎಲ್ಲ ಮಾಡ್ಕೋಬೇಕು, ಮತ್ತು ನೈಟ್ ಊಟಕ್ಕೆ ಏನಾದರೂ ಮಾಡಬೇಕು. ಹಾಗಾಗಿ ನಾನು ಎದ್ದು ಅಂತ ಎದ್ದರೆ ಇವನು ಕೂಡ ಜೊತೆಲೇ ಹೇಳ್ತಾನೆ.
ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ
ನಾನು ವೀಡಿಯೋ ಮಾಡ್ತಾಯಿದ್ರೆ ಏನು ವೀಡಿಯೋ ಮಾಡ್ತಾವಳೆಲ್ಲ ಅಂದ್ಬಿಟ್ಟು ನಾನು ಮೊಬೈಲ್ ಇಟ್ಕೊಂಡಿದ್ರೆ ಅದನ್ನೇ ನೋಡ್ತಾ ಇದ್ದಾನೆ ನೋಡಿ ಯಾವ ರೀತಿಯಾಗಿ ಗುರಾಯಿಸ್ತಾ ಇದ್ದಾನೆ.
ಈ ಮಕ್ಳುಗಳಿಗೆ ಕೂದಲು ಬೆಳೆದ್ಬಿಟ್ರೆ ಅವ್ರನ್ನ ನೋಡೋಕ್ಕೆ ಆಗಲ್ಲ. ಈ ಕೂದಲೆಲ್ಲ ತುಂಬ ಜಾಸ್ತಿ ಬೆಳ್ಕೊಂಡಿದೆ. ಈಗ ನಮ್ಮ ಮನೆ ದೇವ್ರಿಗೆ ಮುಡಿ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ನೆಕ್ಸ್ಟ್ ವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಈಗ ಕೂದಲೆಲ್ಲ ಅವನಿಗೆ ಕಣ್ಣತ್ರನೇ ಬರುತ್ತೆ.
ಹಾಯ್
ಜಡೆ ಹಾಕ್ತಿದ್ದೆ ಇವತ್ತು, ಹಾಕೇ ಇಲ್ಲ, ಮಲಗಿದ್ನಲ್ಲ, ಇವಾಗ ಮಲಗಿದ್ದು ಎದ್ದಿದ್ದಾನಲ್ಲ, ಆ ಥರ ಕಾಣಿಸ್ತಾ ಇದ್ದಾನೆ.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹೇಳು ನೀನು. ಹಾಯ್ ಏನು, ಹಾಯ್ ಏನು, ಹಾಯ್ ಹಿಂಗೆ ಹಾಯ್. ಹ್ಞೂ ಹಾಯ್ ಮಾಡು, ಹಾಯ್. ನೀನು ನನ್ನ ತಲೆ ಮುಟ್ಬೇಡ ಅಯ್ಯಪ್ಪ. ಹಾಯ್ ಮಾಡು ಚಿನ್ನು, ಹಾಯ್ ಮಾಡಪ್ಪ. ಹಾಯ್ ಹಾಯ್ ಹಾಯ್. ಹೆಂಗೆ ಹೆಂಗೆ ಮಾಡೋದು? ಹಾಯ್ ಹೆಂಗೆ ಮಾಡೋದು? ಅಪ್ಪ ಹೋಯ್ತು ಹೋಯ್ತು ನನ್ನ ಜಡೆ ಹೋಯ್ತು.
ಮಧ್ಯಾಹ್ನ ಊಟ ಮಾಡಿದ ಮೇಲೆ ಪಾತ್ರೆಯನ್ನು ತೊಳಿಲಿಲ್ಲ, ಯಾಕೋ ನನಗೂ ಯಾಕೋ ಹುಷಾರಿರಲಿಲ್ಲ. ಹಾಗಾಗಿ ಅವನನ್ನು ಮಲಗಿಸ್ಕೊಂಡು ನಾನು ಸ್ವಲ್ಪ ಹೊತ್ತು ಮಲಗಿದ್ದು, ಇವಾಗ ಎದ್ದು ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ನೈಟ್ ಊಟಕ್ಕೆ ಏನಾದರೂ ಮಾಡಬೇಕು, ಏನು ಮಾಡೋಣ ಅಂತ ನೋಡಬೇಕು.
ಏನು ಇಶು?
ಇವಾಗ ಫಸ್ಟು ಈ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಒಂದು ಸಲ ಕ್ಲೀನ್ ಮಾಡ್ಕೊಬಿಟ್ರೆ ಆಮೇಲೆ ಅಡುಗೆ ಮಾಡ್ಕೊಬೋದು. ಹಾಗಾಗಿ ಪಾತ್ರೆ ಎಲ್ಲ ಇವಾಗ ತೊಳ್ಕೊತಾ ಇದ್ದೀನಿ. ನನ್ನ ಚಿಕ್ಕ ಮಗ ಅಂತೂ ಎಷ್ಟು ಹಿಂಸೆ ಕೊಡ್ತಾನೆ ಅಂದರೆ ನೋಡಿ, ಅಲ್ಲಿ ಟ್ರೈ ಪ್ಯಾಡ್ ಇಕ್ಕಿದ್ದೆ, ಅದನ್ನು ಕೂಡ ಒಡೆದಾಕ್ಬಿಟ್ಟ ನೋಡಿ ಯಾವ ರೀತಿಯಾಗಿ ಮಾಡಿದ್ದಾನೆ ಅಂತ. ಈ ಟ್ರೈಪ್ಯಾಡ್ ಏನಾದ್ರು ಇಕ್ಕಿದ್ರೆ ಅದು ಅದ್ರ ಪಕ್ಕನೇ ಬಂದು ಅದನ್ನು ಎಳೆಯೋದು ಈ ಥರ ಎಲ್ಲ ಮಾಡ್ತಾ ಇರ್ತಾನೆ. ಅದನ್ನು ಆಲ್ರೆಡಿ ಒಡೆದೇ ಹಾಕ್ಬಿಟ್ಟ, ಆಮೇಲೆ ವೀಡಿಯೋ ಮಾಡೋಕ್ಕೂ ಆಗಲ್ಲ, ಆ ರೀತಿಯಾಗಿ ಮಾಡಿದ್ದಾನೆ. ನಾನು ಪಾತ್ರೆ ತೊಳಿಬೇಕಾದ್ರೆ ಇಲ್ಲಿ ಇಕ್ಬಿಟ್ಟು ಅಲ್ಲಿ ಪಾತ್ರೆ ತೊಳಿಬೇಕಾದ್ರೆ ಇಲ್ಲಿ ಬಂದು ಬೀಳಿಸಿದ್ದಾನೆ, ಅದು ಫು ಬಿದ್ದೇಟ್ಗೆ ಫುಲ್ ಒಡೆದೋಗಿದೆ. ಇವಾಗ ಬೇರೆ ಟ್ರೈಪ್ಯಾಡನ್ನ ಬುಕ್ ಮಾಡಬೇಕು. ಇವಾಗ ನನ್ನ ಮಗ ಚಾಕೋಸ್ ತೊಗೊಬಂದಿದ್ದ, ಅವರಪ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಲ್ಲ ಅವಾಗ ಜೊತೆಲ್ಲ ಚಾಕೋಸ್ ತೊಗೊಬಂದಿದ್ದ. ಅಮ್ಮ ಅದನ್ನು ತಿನ್ನಬೇಕು, ಹಾಲು ಕಾಯಿಸ್ಕೊಡು ಅಂತ ಹೇಳ್ತಾಯಿದ್ದ. ಹಾಗಾಗಿ ಅವನಿಗೆ ಹಾಲು ಕಾಯಿಸ್ಬಿಟ್ಟು ನಾನು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಹಾಲು ಕಾಯೋಕೆ ಇಕ್ತಾಯಿದ್ದೀನಿ.
ನಿಂಗ ಚಾಕ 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 ಜಾಸ್ತಿ ನಂಗೆ ಎಷ್ಟೈತೆ ಅಷ್ಟೇ ಇರೋದು. ಸಾಕು.
ಅವನಿಗೆಲ್ಲ ಹಾಲೆಲ್ಲ ಕಾಯಿಸಿ ಅವನಿಗೆ ಚಾಕೋಸ್ ಹಾಕೊಂಡು ತಿಂತಾ ಇದ್ದಾನೆ. ಈಗ ಇವನು ಅವನು ತಿಂತಾರದನ್ನ ನೋಡ್ತಾ ಇರ್ತಾನೆ. ಇವನಿಗೆ ಹಾಲೇನು ಇವಾಗಲೇ ಕೊಡ್ತಾ ಇಲ್ಲ, ಇನ್ನೂ ಒಂದು ಸ್ವಲ್ಪ ದಿನ ಬೇಡ ಹಾಲು ಅಂತ.
ತೆಗಿಯೋದನ್ನ.
ಯಾಕಂದರೆ ಇವಾಗಲೇ ವೆದರ್ ಚೆನ್ನಾಗಿಲ್ಲ, ಕೋಲ್ಡ್ ಆಗುತ್ತೆ ಅಂತ.
ಏನ್
ಇವಾಗ ಅವನಿಗೆಲ್ಲ ಚಾಕೋಸ್ ಎಲ್ಲ ಕೊಟ್ಟು ಇವಾಗ ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಅಡುಗೆನ ಇವತ್ತು ಊರಿಂದ ಬರಬೇಕಾದ್ರೆ ಸೊಪ್ಪು ತೊಗೊಬಂದಿದ್ದ, ಬೆರಗ ಸೊಪ್ಪು, ಅದನ್ನು ಹಾಕಿ ಇವತ್ತು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಉಪ್ಸಾರು ಖಾರ ಇದೆ, ಹಾಗಾಗಿ ಉಪ್ಸಾರನ್ನೇ ಮಾಡೋಣ ಅಂದ್ಕೊಂಡು ಇವಾಗ ಸೊಪ್ಪೇನು ಕ್ಲೀನ್ ಮಾಡಿ ಇಟ್ಟಿರಲಿಲ್ಲ, ಆವಾಗ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ತಗೋತಾ ಇದ್ದೀನಿ.
ಅವನು
ಊರಿಂದ ಬರಬೇಕಾದ್ರೇ ನಮ್ಮ ಅತ್ತೆ ಬೆರಗ ಸೊಪ್ಪನ್ನ ಕಿತ್ಕೊಬಂದಿದ್ರು ಅಲ್ಲೇ ಹೊಲದಲ್ಲಿ. ಅದನ್ನು ತೊಗೊಂಡು ಬಂದು ಹಾಗೇನೆ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದು, ಕ್ಲೀನೇ ಮಾಡ್ಕೊಂಡಿರಲಿಲ್ಲ.
ಇಲ್ಲಿ ಇಲ್ಲಿ ಓ ಇಲ್ಲ
ಯಾಕಂದರೆ ಕ್ಲೀನ್ ಮಾಡ್ಕೊಳ್ಳೋಕೆ ತಗೊಂಡ್ರೆ ನನ್ನ ಮಗ ಅಂತೂ ಇಲ್ಲಿ ಹಿಂದೆನೇ ಬರ್ತಾನೆ, ಈ ಸೊಪ್ಪೆಲ್ಲ ಎಳೆಯೋದು, ತಿನ್ನೋದು, ಬಾಯಿಗೆಲ್ಲ ಹಾಕೋಬಿಡೋದು, ಈ ಥರ ಎಲ್ಲ ಮಾಡ್ತಾಯಿರ್ತಾನೆ.
ಹೊಡಿತೀನಿ ಇಲ್ಲಿ ಬಂದ್ರೆ.
ಹಾಗಾಗಿ ಅವನು ಇದ್ದಾಗಂತೂ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇವಾಗ ಹೆಂಗಿದ್ರು ಕ್ಲೀನ್ ಮಾಡಲೇಬೇಕು, ಈಗ ಅಡುಗೆ ಮಾಡಬೇಕಲ್ಲ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವನು ಇಲ್ಲೇ ಪಕ್ಕದಲ್ಲೇ ಕೂತಿದ್ದಾನೆ. ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಇದ್ರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟ್ರೈಪ್ಯಾಡು ಒಡೆದೋಯ್ತಲ್ಲ, ಹೀಗಾಗಿ ಕೈಯಲ್ಲಿ ಇಟ್ಕೊಂಡು ಮಾಡೋಕ್ಕೂ ಆಗಲ್ಲ ಅಂದ್ಬಿಟ್ಟು ಸುಮ್ಮನೆ ಹಾಗೇ ತೋರಿಸ್ತಾ ಇದ್ದೀನಿ. ಈಗ ಇಲ್ಲಿ ಈ ಕಡೆ ಮುದ್ದೆಗೆ ಇಕ್ಕಿದ್ದೀನಿ, ಸೊಪ್ಪೆಲ್ಲ ಬೇಯಿಸ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಕೊಡಬೇಕು ಸೊಪ್ಪಿನ ಪಲ್ಯಕ್ಕೆ. ಈ ಕಡೆ ಸಾಂಬಾರು ಕೂಡ ಬೇಳೆ ಸಾಂಬಾರು ರೆಡಿಯಾಗಿದೆ. ಮುದ್ದೆ ಮಾಡ್ಕೊಂಡು ಸೊಪ್ಪು ಪಲ್ಯ ಮಾಡಿದ್ರೆ ಅಡುಗೆ ಆಗುತ್ತೆ. ಮುದ್ದೆಗೆ ರಾಗಿ ಹಿಟ್ಟು ಹಾಕಿದ್ದೀನಿ, ಅದು ಕುದೀತಾ ಇದೆ, ಅದು ಬೇಯಬೇಕು ಒಂದು ಸ್ವಲ್ಪ. ಬೇಯ್ದಮೇಲೆ ಆಮೇಲೆ ಮುದ್ದೆನ ತಿರ್ಕೋತೀನಿ. ನಾನು ಬಾಣಲಿಲೇ ಮಾಡೋದು ಯೂಶ್ವಲಿ. ಏನು ನನ್ನ ವೀಡಿಯೋಗಳು ನೋಡಿದವ್ರಿಗೆ ಗೊತ್ತಾಗುತ್ತೆ ನಾನು ಈ ಥರ ಬಾಣಲಿಲೇ ಮುದ್ದೆನ ಮಾಡೋದು, ತಪ್ಪಲಿಲೆಲ್ಲ ಮಾಡೋಲ್ಲ. ಇಲ್ಲಿ ಉಪ್ಸಾರು ಕೂಡ ರೆಡಿಯಾಗಿದೆ. ಅಡುಗೆ ಎಲ್ಲ ರೆಡಿ ಆಗಿದೆ. ಈಗ ನಾನು ದೊಡ್ಡ ಮಗನಿಗೆ ಊಟ ತಿನ್ನಿಸೋಣ ಅಂತ ಅವನಿಗೆ ಹಾಕೊಡ್ತಾ ಇದ್ದೀನಿ. ಬಿಸಿ ಮುದ್ದೆನ ತಿನ್ಕೊಳ್ಳಿ ಬಿಸಿ ಇದ್ದಂಗೆ ಅಂತ ಅವನಿಗೆ ಮೊದಲು ಹಾಕೊಡ್ತಾ ಇದ್ದೀನಿ.
ಸಾಕಾ?
ಅವನು ಉಪ್ಸಾರು ಖಾರ ಜಾಸ್ತಿ ಇಷ್ಟಪಡಲ್ಲ, ಖಾರ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಹಾಕು ಅಂತಾನೆ, ಇಲ್ಲ ಬೇಡ ಅಂತಲೇ ಹೇಳ್ತಾನೆ.
ಹಾಂ, ಸಾಕ?
ನಾನು ಸುಮ್ಮನೆ ಹಾಗೇ ತಿನ್ನೋಕ್ಕಾಗಲ್ಲ ಉಪ್ಸಾರು ಖಾರ ಇಲ್ದೇ ಅಂತ ಒಂದು ಸ್ವಲ್ಪನಾದರೂ ಹಾಕ್ಕೊಡ್ತೀನಿ.
ಹೆಂಗೆ ಇನ್ನೊಂದು ಎತ್ಕೊಳ್ಳ?
ಹಾಗಾಗಿ ಅದರಲ್ಲೂ ಒಂದು ಸ್ವಲ್ಪ ಎತ್ಕೊ ಎತ್ಕೊ ಅಂತೇಳಿ ಒಂದು ಸ್ವಲ್ಪನೇ ಹಾಕ್ಕೊಂಡ.
ಸಾಕಾ?
ಈಗ ಊಟ ಮಾಡ್ತಾಯಿದ್ದಾನೆ. ಉಪ್ಸಾರು, ಮುದ್ದೆ, ಸೊಪ್ಪಿನ ಪಲ್ಯ.
ಸೊಪ್ಪು ತಿನ್ನು.
ನನ್ನ ಚಿಕ್ಕ ಮಗನಿಗೂ ಊಟ ತಿನ್ಸೋಣ, ಬಿಸಿ ಅನ್ನದಲ್ಲೇ ತಿನ್ನಿಸಿದ್ರೆ ಬೇಗನೆ ತಿನ್ಕೋತಾನೆ ಅಂತ ಹೇಳಿ ಆ ಬಿಸಿ ಅನ್ನನ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ತೀನಿ ಈ ಥರ ಲೋಟದಲ್ಲೇ. ಅವನು ತುಂಬ ಅದು ಉದುರುದ್ರಾಗಿರುತ್ತಲ್ವ, ಹಾಗಾಗಿ ನುಂಗೋಕ್ಕಾಗಲ್ಲ ಅವನಿಗೆ, ಅಗಿಯಲ್ಲ, ಹಾಗಾಗಿ ಈ ಥರ ಸ್ಮ್ಯಾಶ್ ಮಾಡಿ ಕೊಡ್ತೀನಿ.
ಅವನಿಗೂ ಊಟ ಎಲ್ಲ ತಿನ್ನಿಸಿ ಇಲ್ಲಿ ನಾನು ಕೂಡ ಊಟ ಹಾಕೋತಾ ಇದ್ದೀನಿ. ಇವ ಇದಾಗಿತ್ತು ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends, thank you for watching.